ನಮಸ್ಕಾರ ಸ್ನೇಹಿತರೆ, ಅನ್ನಿಸ್ ಫ್ಯಾಮಿಲಿಗೆ ಸ್ವಾಗತ. ಇಂದು ನಾವು ಸಂಡಿಗೆಯನ್ನು ಮಾಡ್ತಾ ಇದ್ದೇವೆ. ಬೆಳ್ಳುಳ್ಳಿ ಮತ್ತು ನೀರುಳ್ಳಿಯ ಸಂಡಿಗೆಯನ್ನು ಯಾವ ರೀತಿ ಮಾಡುವುದಂತ ನೋಡೋಣ. ನಾನಿವತ್ತು ಬೆಳ್ತಿಗೆ ಅಕ್ಕಿಯಿಂದ ಸಂಡಿಗೆಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ 3 ಗ್ಲಾಸ್ ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆ ಹಾಕಬೇಕು. ನಾನಿದನ್ನು ಚೆನ್ನಾಗಿ 3 ಸಲ ತೊಳೆದು ನಂತರ ಸ್ವಲ್ಪ ನೀರು ಹಾಕಿ ಅದನ್ನು 4 ಗಂಟೆ ಹೊತ್ತು ನೆನೆ ಹಾಕಿದ್ದೇನೆ. ಬೆಳ್ತಿಗೆ ಅಕ್ಕಿ ಜಾಸ್ತಿ ಹೊತ್ತು ನೆನೆ ಹಾಕಬೇಕಂತ ಇಲ್ಲ, ಆದರೆ ಸಂಡಿಗೆಗೋಸ್ಕರ ಸ್ವಲ್ಪ ಹೊತ್ತು ನೆನೆ ಹಾಕಿದರೆ ಒಳ್ಳೆಯದು. ನಾನು 3 ಗ್ಲಾಸ್ ಅಕ್ಕಿಯಿಂದಲೇ ಸ್ವಲ್ಪ ಅಕ್ಕಿಯನ್ನು ತೆಗೆದು ಅದರಿಂದಲೇ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯ ಸಂಡಿಗೆಯನ್ನು ಬೇರೆ ಬೇರೆ ಮಾಡ್ತಾ ಇದ್ದೇನೆ. ನಾನಿದಕ್ಕೆ 2 ಈರುಳ್ಳಿಯನ್ನು ಹಾಕಿದ್ದೇನೆ. ಮತ್ತೊಂದು ಕಡೆ ಒಂದು 20ರಷ್ಟು ಬೆಳ್ಳುಳ್ಳಿಯನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಮೊದಲಿಗೆ ಈರುಳ್ಳಿಯ ಸಂಡಿಗೆಗೆ ರೆಡಿ ಮಾಡೋಣ. 2 ಹೆಚ್ಚಿದ ಈರುಳ್ಳಿ, ಒಂದು 5ರಷ್ಟು ಬಳ್ಳಿ ಮೆಣಸು, ಸ್ವಲ್ಪ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ಜಾಸ್ತಿ ಹಾಕಬೇಕು. ಅದೇ ರೀತಿ ಬೆಳ್ಳುಳ್ಳಿಯ ಸಂಡಿಗೆಯು ಇದೇ ರೀತಿ ಮಸಾಲವನ್ನು ಹಾಕುವುದು. ನಾನು ಮತ್ತೆ ಇದು ಗಾಂಧಾರಿ ಮೆಣಸಿನ ಪೌಡರನ್ನು ಮೊದಲೇ ಮಾಡಿ ಇಟ್ಟಿದ್ದೇನೆ, ಅದರಿಂದ ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಬೆಳ್ಳುಳ್ಳಿಯ ಸಂಡಿಗೆ ಏನೆಲ್ಲ ಹಾಕಿದ್ದೇವೆ ಅದೇ ವಸ್ತುವನ್ನು ಅದಕ್ಕೆ ಕೂಡ ಹಾಕುವುದು. ಇದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿ ನೈಸಾಗಿ ಕಡಿಯುವುದು. ಸ್ವಲ್ಪ ಜೀರಿಗೆ ಬೇಕಾದರೆ ಮತ್ತೆ ಕೂಡ ಹಾಕ್ಬೋದು. ನಾನು ಕಡೆಯುವಾಗಲೇ ಸೇರಿಸ್ತಾ ಇದ್ದೇನೆ. ಕಡೆದಾದ ನಂತರ ಬೇಕಾದಲ್ಲಿ ಅದನ್ನು ಆ ರೀತಿ ಕೂಡ ಮಾಡ್ಬೋದು. ಈ ರೀತಿ ನೈಸಾಗಿ ಕಡೆಯುವುದು. ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಟು ಅದರಲ್ಲಿ ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಸಾಧಾರಣ ದಪ್ಪ ಆಗುವ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರುವುದು. ಅದೇ ರೀತಿ ಬೆಳ್ಳುಳ್ಳಿಯ ಸಂಡಿಗೆಗೆ ಹಿಟ್ಟನ್ನು ಕಡಿದುಕೊಂಡು ಬರೋಣ. ಇದೇ ರೀತಿ ಬೆಳ್ಳುಳ್ಳಿಯ ಸಂಡಿಗೆ ಕೂಡ ಅದನ್ನು ಚೆನ್ನಾಗಿ ನೈಸಾಗಿ ಕಡೆದು ಇದೇ ಥರ ಬಿಸಿ ಮಾಡುವುದು.
ಇದು ತಳ ಹಿಡಿಯದಂತೆ ಚೆನ್ನಾಗಿ ತಿರುಗಿಸ್ತಾ ಇರುವುದು. ಇದು ಸ್ವಲ್ಪ ಸ್ವಲ್ಪವೇ ಗಟ್ಟಿ. ಇದನ್ನು ಸಿಮ್ಮಲ್ಲಿಟ್ಟು ಈ ಥರ ಮಿಕ್ಸ್ ಮಾಡುವುದು ಒಳ್ಳೆಯದು. ಎರಡು ಮಿಶ್ರಣವನ್ನು ಇದೇ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಿಟ್ಟು ರೆಡಿಯಾಗಿದೆ. ಇದು ಬೆಳ್ಳುಳ್ಳಿಯ ಸಂಡಿಗೆಗೆ, ಇನ್ನೊಂದು ಈರುಳ್ಳಿಯ ಸಂಡಿಗೆಗೆ. ಇನ್ನು ಇದನ್ನು ನೆಕ್ಸ್ಟ್ ಕೆಸುವಿನ ಎಲೆ ಮೇಲೆ ನಾನು ಹರಡ್ತಾ ಇದ್ದೇನೆ. ಇವಾಗ ತುಂಬ ಬಿಸಿಲಿದೆ. ಇಲ್ಲೇ ಟೆರೆಸ್ ಮೇಲೆ ಗೇರನ್ನು ಹಾಕ್ತಾ ಇದೆ. ತುಂಬ ರುಚಿ ಇದೆ ಇದು, ಟೇಸ್ಟಾಗಿ ತುಂಬ ಸಿಹಿಯಾದ ಗೇರುಹಣ್ಣು. ಬಿಸಿಲಿಗೆ ಇದನ್ನು ತಿನ್ನಲಿಕ್ಕೆ ತುಂಬ ಖುಷಿಯಾಗ್ತದೆ. ಎರಡು ದೊಡ್ಡ ಕೆಸುವಿನ ಎಲೆಯನ್ನು ತೊಳೆದು ಕ್ಲೀನ್ ಮಾಡಿ ತಂದಿಟ್ಟಿದ್ದೇನೆ. ಇದರ ಮೇಲೆ ಸ್ವಲ್ಪ ಸ್ವಲ್ಪವೇ ಅದನ್ನು ಹರಡುವುದು ಮತ್ತು ಬಿಸಿಲಿಗೆ ಚೆನ್ನಾಗಿ ಒಣಗಿಸುವುದು. ಇದರ ಹಿಟ್ಟು ಸ್ವಲ್ಪ ಗಟ್ಟಿ ಇದೆ, ಆದ ಕಾರಣ ಕೈಯನ್ನು ನೀರಿನಲ್ಲಿ ಅದ್ದಿ ನಂತರ ಅದನ್ನು ಎಲೆಯಲ್ಲಿ ಬಿಡಿಸುವುದು. ಇನ್ನೊಂದು ರೀತಿಯಲ್ಲಿ ಸಂಡಿಗೆಯನ್ನು ಮಾಡುವ ರೀತಿಯನ್ನು ಇದರ ಮೊದಲು ನಾವು ಹಾಕಿದ್ದೇವೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೇವೆ. ಅದು ಉಳಿದ ಅನ್ನದಿಂದ ಮತ್ತು ಅದಕ್ಕೆ ಬೆಳ್ಳುಳ್ಳಿ, ಗಾಂಧಾರಿ ಮೆಣಸನ್ನು ಹಾಕಿ ಮಾಡಿದ್ದೇವೆ. ತುಂಬ ಟೇಸ್ಟಾಗಿತ್ತು. ಅದು ಒಂದೇ ದಿನದಲ್ಲಿ ಒಣಗಿದೆ. ಅದನ್ನು ತೆಳುವಾಗಿ ಮಾಡಿದ್ದೆವು. ಈರುಳ್ಳಿಯ ಸಂಡಿಗೆಯನ್ನು ಎರಡು ರೀತಿ ಮಾಡ್ತಾರೆ. ನಾವು ಇದನ್ನು ಕಡೆಯುವಾಗಲೇ ಈರುಳ್ಳಿಯನ್ನು ಸೇರಿಸ್ತೇವೆ. ಕೆಲವರು ಕಡೆದಾದ ನಂತರ ಈರುಳ್ಳಿಯನ್ನು ಸೇರಿಸಿ ನಂತರ ಅದನ್ನು ಹರಡ್ತಾರೆ. ನಿಮಗೆ ಯಾವ ಆಕಾರದಲ್ಲಿ ಬೇಕಾದರೂ, ಎಷ್ಟು ತೆಳುವಾಗಿ ಬೇಕಾದರೂ ಅದನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಮಾಡ್ಬೋದು. ಇದು ತುಂಬ ನೋಡಲಿಕ್ಕೆ ತುಂಬ ಖಾರ ಇದ್ದಾಗಿದೆ, ಆದರೆ ಇದು ತುಂಬ ಖಾರ ಇಲ್ಲ. ಮೆಣಸಿಗೆ ಒಳ್ಳೆ ಕಲರ್ ಇದೆ, ಆದ ಕಾರಣ ಕೆಂಪು ಬಣ್ಣ ಬಂದಿದೆ. ಇದನ್ನು ಚೆನ್ನಾಗಿ 2 ದಿನ ಬಿಸಿಲಿನಲ್ಲಿ, 2 ಅಥವಾ 3 ದಿನ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸುವುದು. ನಮ್ಮ ಟೆರೆಸ್ ಮೇಲೆ ಕೂಡ ಸುತ್ತಲೂ ಮರಗಳಿವೆ, ಮಧ್ಯದಲ್ಲಿ ಮಾತ್ರ ಬಿಸಿಲು ಸರಿಯಾಗಿ ಬೀಳ್ತಾ ಇದೆ.
ಒಂದು ಕಡೆ ಗೇರು ಬೀಜವನ್ನು ಒಣಗಲಿಕ್ಕೆ ಹಾಕಿದ್ದೇವೆ. ಇದನ್ನು ಚೆನ್ನಾಗಿ ಒಣಗಿಸಿದರೆ ಅದು ಕಟ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಪದಾರ್ಥಕ್ಕೆ ಆಗಲಿ, ಪಾಯಸಕ್ಕೆ, ಪ್ರತಿಯೊಂದಕ್ಕೂ ಹೀಗೆ ಗೋಡಂಬಿಯನ್ನು ನಾವು ಮನೆಯಲ್ಲೇ ತಯಾರಿಸುವುದು. ಒಲೆಯಲ್ಲಿ ಸುಡುವಾಗಲೂ ಎಣ್ಣೆ ತೆಗೆಯುವಾಗಲೂ ಎಲ್ಲದಕ್ಕೂ ಈ ಥರ ಒಣಗಿಸಿದರೆ ಬೇಗನೆ ಕೆಲಸ ಆಗ್ತದೆ. ಸಂಡಿಗೆಗೆ ಒಳ್ಳೆ ಕಲರ್ ಬಂದಿದೆ ನೋಡಿ, ಕೆಂಪು ಕಾಣ್ತದೆ ಮಾತ್ರ, ಖಾರ ಏನಿಲ್ಲ ಅದಕ್ಕೆ. ಗಾಂಧಾರಿ ಮೆಣಸು ಹಾಕಿದರೆ ಮಾತ್ರ ಒಳ್ಳೆ ಖಾರ ಆಗ್ತದೆ. ಇದನ್ನು ಮಕ್ಕಳಿಗೆ ಕೂಡ ಸೇವಿಸ್ಬೋದು ಅನ್ನದ ಜೊತೆ, ತುಂಬ ಖುಷಿ ಆಗ್ತದೆ ಊಟ ಮಾಡಲಿಕ್ಕೆ. ದಿನ ತಿಂದದ್ದೇ ತಿನ್ನುವುದಕ್ಕಿಂತ ಇಂಥ ವೆರೈಟಿಯಾದ ಕೆಲವು ಫುಡ್ಡನ್ನು ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ಊಟ ಮಾಡ್ತಾರೆ. ಇದು ಈರುಳ್ಳಿ ಸಂಡಿಗೆ. ನಮ್ಮ ಎರಡು ಬಾತುಕೋಳಿಗಳು ಬೆಳಗಿನಿಂದ ಕಾಣೆಯಾಗಿತ್ತು. ಎಲ್ಲ ಕಡೆ ಹುಡುಕಿ ಎಲ್ಲಿ ಸಿಗಲಿಲ್ಲ. ಬಿಸಿಲು ಅಂತೇಳಿ ಲೆಕ್ಕಿಸದೆ ಇಡೀ ಹುಡುಕಾಡಿದ್ದೆವು, ಎಲ್ಲಿ ಸಿಗಲಿಲ್ಲ. ಕೊನೆಗೆ ಸಂಜೆ ಆಗುವಾಗ ಸಿಕ್ಕಿತು. ಕಲ್ಲಿನ ಕಲ್ಪನೆಯಲ್ಲಿ ಕೆಳಗೆ ಸಿಕ್ಕಿತ್ತು. ಅದಕ್ಕೆ ನೀರು ಕೂಡ ಇಲ್ಲದೆ ತುಂಬ ದಣಿವಾಗಿತ್ತು. ಅದು ಸಿಗುವಾಗ ತುಂಬ ಖುಷಿಯಾಯಿತು. ನಾವು ಪ್ರೀತಿಯಿಂದ ಸಾಕಿದ ಯಾವುದೇ ಪ್ರಾಣಿಯಾಗಲಿ ಪಕ್ಷಿಯಾಗಲಿ ಈ ಥರ ಆಗುವಾಗ ತುಂಬ ಬೇಸರ ಆಗ್ತದೆ. ಅದು ಬಂದ ಕೂಡಲೇ ಧಾರಾಳವಾಗಿ ನೀರು ಕುಡಿದು ತಿನ್ನಲಿಕ್ಕೆ ಹಾಕಿದ್ದನ್ನೆಲ್ಲ ತಿಂದಿದೆ. ಬೆಳಿಗ್ಗೆಯಿಂದ ಪಾಪ ಸ್ವಲ್ಪ ನೀರಾದ ಅದಕ್ಕೆ ಸಿಗಲಿಲ್ಲ. ಇಡೀ ದಿನ ಅದು ನೀರಿಲ್ಲದೆ ಬದುಕಲಿಕ್ಕೆ ಇಲ್ಲ, ಆ ಥರ ಇರುವಂಥ ಬಾತುಕೋಳಿ. ಅದಕ್ಕೆ ಇಡೀ ದಿವಸ ನೀರು ಸಿಗಲಿಲ್ಲ. ಅದು ತಿರುಗಾಡಿಕೊಂಡು ಹೋಗುವಾಗ ಅಲ್ಲಿ ನಾಯಿಗಳು ಅಟ್ಟಾಡಿಸಿದ್ದೇನೋ, ಆದ ಕಾರಣ ಕೆಳಗೆ ಬಿದ್ದಿತ್ತು. ಎಲ್ಲಿ ಹುಡುಕಾಡಿದ್ರು ಸಿಗಲಿಲ್ಲ. ಅದು ಇಡೀ ದಿನ ಬೊಬ್ಬೆ ಹಾಕ್ತಾ ಇರ್ತದೆ, ಆದರೆ ನಮಗೆಲ್ಲೂ ಅದರ ಸ್ವರ ಕೂಡ ಕೇಳಲಿಲ್ಲ. ಕೊನೆಗೆ ಸಿಕ್ಕಿತು. ಇದು ಈರುಳ್ಳಿ ಸಂಡಿಗೆ, ಇನ್ನೊಂದು ಬೆಳ್ಳುಳ್ಳಿ ಸಂಡಿಗೆ. ಸಂಡಿಗೆ ರೆಡಿಯಾಗಿದೆ. ಇದನ್ನು ಈಗ ಫ್ರೈ ಮಾಡಿ ನೋಡೋಣ.
ಒಳ್ಳೆ ಕ್ರಿಸ್ಪಿಯಾದ ಸಂಡಿಗೆ ರೆಡಿಯಾಗಿದೆ. ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಇದು ಅನ್ನದ ಜೊತೆ ಸವಿಯಲು ತುಂಬ ರುಚಿಯಾಗಿರ್ತದೆ. ನಮ್ಮ ಇಂದಿನ ರೆಸಿಪಿ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.